Hi hello ನಮಸ್ಕಾರ, welcome back to my channel. Subscribe ಮಾಡ್ಕೊಳ್ದಿರಂಗೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾ ಇರೋರು ತುಂಬ ಜನ ಇದ್ದಾರೆ ಸಬ್ಸ್ಕ್ರೈಬ್ ಹಾಕಿರೋರ್ಗಿಂತನೂ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇವತ್ತೊಂದು ಬರ್ತ್ಡೇ ಇದೆ. ಸೊ ಹಾಗಾಗಿ ಮಾರ್ನಿಂಗೇ ಇಟ್ಕೊಂಡಿದ್ದಾರೆ ಅವರು, ಮಾರ್ನಿಂಗೇ ಕರೆದಿದ್ದಾರೆ ಲೆವೆನ್ ಓ ಕ್ಲಾಕ್ ಆ ಟೈಮ್ಗೆ. ಸೊ ಅದಕ್ಕೆ ಫಸ್ಟು ಮಕ್ಕಳಿಗಿಬ್ಬರಿಗೂ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಬಿಟ್ಟೆ. ಬಟ್ ಕೃತಿಕಾ ಇನ್ನೂ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ, ಅದಕ್ಕೆ ಅವಳಿಗೆ ಡ್ರೆಸ್ ಹಾಕಿಲ್ಲ. ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡೋಣ ಅನ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಚೇಂಜ್ ಮಾಡ್ತಾ ಇರ್ತಾಳೆ ಕೃತಿಕಾ, ನೀರು ಚೆಲ್ಲೋದು ಏನೋ ಒಂದು ಮಾಡ್ತಾ ಇರ್ತಾಳೆ. ಅದಕ್ಕೆ ಹೋಗೋವಾಗ ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಅವಳಿಗೇನು ಡ್ರೆಸ್ ಚೇಂಜ್ ಮಾಡಿಬಿಲ್ಲ. ಅವಳಿಗೆ ತಿಂಡಿ ತಿನ್ನಿಸ್ಬಿಟ್ಟು ಇನ್ನು ನಾನು ರೆಡಿ ಆಗೋಕೆ ಹೋಗ್ಬಿಟ್ಟೆ. ಸ್ವಲ್ಪ ಹೊತ್ತು ಆಟ ಆಡ್ತಾ ಇರ್ತಾಳೆ, ಅಷ್ಟೊತ್ತಿಗೆ ನಾನು ಬೇಗ ರೆಡಿಯಾಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು.
ಇವಾಗ ರೆಡಿ ಆಗಿದ್ದೀವಿ. ಸೊ ರೆಡಿ ಆಗಿಬಿಟ್ಟು ಇವಾಗ ಬರ್ತ್ಡೇಗೆ ಹೋಗ್ತಾ ಇದ್ದೀನಿ. ಅಲ್ಲೇನು ಅಷ್ಟು ವೀಡಿಯೋ ಮಾಡಲ್ಲ, ಯಾಕಂದರೆ ಅವ್ರಿಗೆ ಸ್ವಲ್ಪ ಇಷ್ಟ ಇರಲ್ಲ ಸೋಷಿಯಲ್ ಮೀಡಿಯಾ ಎಲ್ಲನೂ. ಸೊ ಅದಕ್ಕೆ ನಾನೇನು ಅಷ್ಟು ವೀಡಿಯೋ ಮಾಡೋಕ್ಕೆ ಹೋಗ್ತಾಯಿಲ್ಲ. ಸೊ ನಾವು ನಮ್ಮ ನಂದು ಮಾತ್ರ ನಾನು ಮಾಡ್ಕೊತೀನಿ. ಸೊ ಅಷ್ಟೇ, ಇನ್ನೇನು ಮಾ ಅಲ್ಲೇನು ತೋರಿಸಲ್ಲ ನಾನು. ಸೊ ಎಲ್ಲರೂ ರೆಡಿ ಆಗಿದ್ದೀವಿ, ಇವಾಗ ಹೋಗೋದೆ, ಬನ್ನಿ ನೋಡಿ ಹೋಗೋಣ.
ಅವ್ರ ಮನೆ ಬಂದು ನಮ್ಮ ಮನೆ ಹತ್ರ ಹತ್ರನೇ ಇರೋದು. ಬಟ್ ಅವರು ಪಾರ್ಟಿ ಮಾಡ್ತಾ ಇರೋದು ಒಂದು ಕಮ್ಯುನಿಟಿ ಹಾಲಲ್ಲಿ, ಅದು ಸ್ವಲ್ಪ ದೂರ ಇದೆ. ಇನ್ನು ಮತ್ತೆ ನಾನೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸೊ ಹೇಳ್ದೆ ಅಲ್ವಾ ಅವ್ರಿಗೆ ಇಷ್ಟ ಆಗಲ್ಲ ಸ್ವಲ್ಪ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಬರೀ ನನ್ನ ಮಕ್ಕಳು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ ನಾನು. ಇನ್ನು ಹೋಗಿದ ತಕ್ಷಣ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು, ಅದೆಲ್ಲ ತಿಂದಿದ್ದಾದಮೇಲೆ ಮತ್ತೆ ಕೇಕ್ ಕಟ್ ಮಾಡಿದ್ರು. ಕೇಕ್ ಕಟ್ ಆದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದಾರಲ್ಲ ಎಲ್ಲರೂ, ಸೊ ಹಾಗಾಗಿ ಸ್ವಲ್ಪ ಲಂಚು ಸ್ವಲ್ಪ ಲೇಟೇ ಆಗಲಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡಿಸ್ತಾ ಇದ್ದಾರೆ. ಇನ್ನು ಈ ಥರ ಗೇಮ್ಸ್ ಇದ್ದರೆ ಮಕ್ಕಳು ಊಟ ಸಹ ಬೇಡ ಅಲ್ವಾ, ಅದಕ್ಕೋಸ್ಕರ ಫಸ್ಟ್ ಅದು ಆಟ ಆಡಿಬಿಟ್ಟು ಆಮೇಲೆ ನೆಮ್ಮದಿಯಾಗಿ ತಿಂತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಮತ್ತು ಅದಾದಮೇಲೆ ಊಟ ಮಾಡಿಬಿಟ್ಟು ಇನ್ನು ಒಬ್ಬೊಬ್ಬರು ತಿನ್ನೋರು ತಿಂತಾಯಿದ್ರು, ಇನ್ನೊಬ್ಬರು ಮತ್ತೆ ಗೇಮ್ಸ್ ಮಕ್ಕಳು ಸ್ಟಾರ್ಟ್ ಮಾಡಿದ್ರು. ಸೊ ಅವರು ತ್ರಿವ್ಯ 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 ಅಂತ ಇದ್ರು, ಗೇಮ್ಸ್ ಆಡ್ ತ್ರಿವ್ಯ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು. ನಾನೇನಪ್ಪ Trivia ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡೆ. ಯಾಕಂದರೆ ಬಿಗ್ ಬಾಸ್ ಟೈಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ಫೇಮಸ್ ಆಗಿತ್ತಲ್ಲ ನೇಮ್ ತ್ರಿವ್ಯಾ ಅಂತ ಹೇಳ್ಬಿಟ್ಟು, ಎಲ್ಲೂ ನೋಡಿದ್ರು ಅದೇ ಫ್ಯಾನ್ ಪೇಜ್ ಎಲ್ಲ ಇತ್ತಲ್ಲ. ನಾನು ಏನು ತ್ರಿವ್ಯಾ ತ್ರಿವ್ಯಾ ಅಂತ ಇದ್ದಾರೆ ಇವರೆಲ್ಲೋ ಅಂದ್ಕೊಂಡೆ. ಮತ್ತು ಅವ್ರು ಹೇಳಿದ್ರು ಇಲ್ಲ ಆ ಗೇಮ್ನ ಆ ಆ್ಯಪ್ ನೇಮ್ ತ್ರಿವ್ಯಾ ಅಂತಾರೆ ಅಂತ ಹೇಳ್ಬಿಟ್ಟು. ಬಟ್ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಈ ಗೇಮ್ನಂತೂ. ಇದು ಯಾವ ರೀತಿ ಅಂದರೆ ಕ್ವಶನ್ ಬರುತ್ತೆ, ಹಾಗೆ ಆಪ್ಷನ್ಸು ಬರುತ್ತೆ, ಆನ್ಸರ್ ಸಹ. ಸೊ ಅವರು ಫಾಸ್ಟಾಗಿ ಯಾರು ಆನ್ಸರ್ ಕೊಡ್ತಾರೋ ಅವ್ರಿಗೆ ಸ್ಕೋರ್ ಜಾಸ್ತಿ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿ ಆಟ ಆಡಿದ್ರು ಮಕ್ಕಳೆಲ್ಲ. ಇನ್ನು ಅದಾದಮೇಲೆ ಮತ್ತೆ ಪಾ ಪಾಸಿಂಗ್ ಗೇಮ್ ಇರುತ್ತಲ್ಲ, ಬಾಲ್ ಪಾಸಿಂಗ್ ಗೇಮು. ಅದು ನಾರ್ಮಲಾಗಿ ಯಾರೇ ಆಗಲಿ ಬಾಲ್ ಪಾಸಿಂಗ್ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೆ ಗಿಫ್ಟ್ ಬರುತ್ತಲ್ವ. ಸೊ ಇದು ಇವ್ರು ಈ ರೀತಿ ಆ ರೀತಿ ಮಾಡಿಲ್ಲ, ಇವ್ರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಮಕ್ಕಳೆಲ್ಲ ಖುಷಿ ಪಡ್ತಾರೆ ಈ ಇವ್ರು ಮಾಡಿರೋದ್ರಿಂದ. ಯಾಕಂದರೆ ಯಾರ್ಯಾರು ಔಟ್ ಆಗ್ತಾರೋ ಅವ್ರಿಗೆ ಮಾತ್ರ ಮ್ಯೂಸಿಕ್ ಆಫ್ ಮಾಡ್ತಾರಲ್ವ. ಮಕ್ಳ ಕೈಗೆ ಬಂದಿದ ತಕ್ಷಣ ಮ್ಯೂಸಿಕ್ ಆಫ್ ಮಾಡ್ತಾರೆ. ದೊಡ್ಡವ್ರ ಕೈಗೆ ಬಂದವಾಗ ಏನು ಆಫ್ ಮಾಡಲ್ಲ, ಬರೀ ಮಕ್ಳ ಕೈಗೆ ಬರಂಗೆ ಬಂದಾಗ ಮಾತ್ರ ಮ್ಯೂಸಿಕ್ ಆಫ್ ಮಾಡ್ತಾಯಿದ್ದಾರೆ. ಅವ್ರ ಕೈಗೆ ಆ ಬಾಲ್ ಹೋದಾಗ ಮ್ಯೂಸಿಕ್ ಆಫ್ ಮಾಡಿದ್ರೆ ಮತ್ತೆ ಅವ್ರ ಮೇಲೆ ರ್ಯಾಪ್ ಮಾಡಿರ್ತಾರೆ. ಒಂದು ರ್ಯಾಪ್ ಓಪನ್ ಮಾಡಿದ್ರೆ ಒಂದು ಟಾಯ್ ಬರುತ್ತೆ. ಸೊ ಟಾಯ್ ತಗೊಂಡು ಅವ್ರು ಎಕ್ಸಿಟ್ ಆಗೋದು ಗೇಮಿಂದ. ಸೊ ಅದಕ್ಕೋಸ್ಕರ ಮಕ್ಕಳು ವಿನ್ ಆಗಬೇಕು ಅಂತ ಆಡಿಲ್ಲ ಈ ಆಟನ. ನಾ ಯಾರು ಫಸ್ಟು ಅಂದರೆ ಯಾರು ಬೇಗ ಸೋತೋಗ್ತೀವಿ ಅನ್ನೋ ಥರನೇ ಆಟ ಆಡಿದ್ರು ಮಕ್ಕಳೆಲ್ಲನೂ. ತುಂಬ ಎಂಜಾಯ್ ಮಾಡಿದ್ರು. ನನಗೂ ಇದು ತುಂಬ ಇಷ್ಟ ಆಯಿತು. ಯಾಕಂದರೆ ಒಬ್ರಿಗೆ ವಿನ್ ಆಗಿರೋರು ಮಾತ್ರ ಗಿಫ್ಟ್ ಕೊಟ್ಟರೆ ಬೇರೆಯವ್ರಿಗೆಲ್ಲ ತುಂಬ ಸ್ಯಾಡಾಗಿ ಫೀಲ್ ಆಗ್ತಾರಲ್ವ. ಸೊ ಈ ರೀತಿ ಮಾಡೋದಕ್ಕೆ ಎಲ್ಲ ಮಕ್ಕಳು ತುಂಬ ಖುಷಿ ಆಯಿತು. ಎಲ್ಲ ಮಕ್ಳಿಗೂ ಈ ಪ್ಲ್ಯಾನ್ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನಾನು ಎಲ್ಲಿ ನೋಡಿದ್ರು ಬರೀ ಒಬ್ರಿಗೆ ಮಾತ್ರನೇ ಗಿಫ್ಟ್ ಬರ್ತಾಯಿತ್ತು, ಬೇರೆ ಮಕ್ಕಳಿಗೆಲ್ಲ ಏನೂ ಬರ್ತಾಯಿರಲಿಲ್ಲ, ಅದೇ ರೀತಿ ಇತ್ತು. ಬಟ್ ಇದರಲ್ಲಿ ಮಾತ್ರ ತುಂಬ ಮಕ್ಕಳೆಲ್ಲ ಫುಲ್ ಹ್ಯಾಪಿಯಾಗಿ ಫೀಲ್ ಆದರು. ಚೆನ್ನಾಗಿದ್ದು ಅನ್ನಿಸ್ತು ಈ ಗೇಮ್ ನನಗೆ. ಇನ್ನೆಲ್ಲರೂ ಮನೆಗೆ ಹೋಗೋರು ಹೊರಟೋಗ್ಬಿಟ್ರೆ ಬೇಗ. ನಾವು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರಲ್ಲ, ನಾವು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಫೋರ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ದು ಮತ್ತೆ ಮನೆಗೆ ಬಂದಿದ್ದು. ಸೊ ಮನೆಗೆ ಬರೋಷ್ಟೊತ್ತಿಗೆ ಫುಲ್ ಹೆಡೇಕ್ ಬಂದುಬಿಟ್ಟಿತ್ತು ನನಗೆ, ಆಗ್ತಾನೆ ಇರಲಿಲ್ಲ. ಅದಕ್ಕೆ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಬಂದಿದ್ದ ತಕ್ಷಣ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ದೆ, ಮತ್ತೆ ಏನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ, ಫುಲ್ ಹೆಡ್ಡೇಕ್ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇಯಿಂದ ಇಲ್ಲಿಂದ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದು ಅಲ್ಲದೆ ಅವತ್ತು ನೈಟ್ ಫುಲ್ಲು ಸ್ನೋ ಬೀಳ್ತಾಯಿತ್ತು. ಇನ್ನು ನಾವೇನು ವಿಡಿಯೋ ಮಾಡೋಕ್ಕೂ ಇರಲಿಲ್ಲ. ಸೊ ಯಾರು ಊಟನೂ ಬೇಡ ಅಂತೇಳಿದ್ರು. ಅಲ್ಲಿಂದನೇ ಸ್ವಲ್ಪ ತಂದಿದ್ದೆ, ಅದೇ ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ರೆ ಯಾರೂ ಊಟನೂ ಮಾಡಿಲ್ಲ ಸರಿಯಾಗಿ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಎಲ್ಲರೂ ಸ್ವಲ್ಪ ಲೇಟಾಗಿ ಎದ್ದೇಳಿದ್ರು. ಸೊ ಅಲ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ಹೋದಾಗಿಂದ ಫೋರ್ ಓ ಕ್ಲಾಕ್ವರೆಗೂ ಮಾರ್ನಿಂಗ್ ಯಾವಾಗ ನಾವು ಲೆವೆನ್ಗೆ ಅಲ್ಲಿಗೆ ಹೋದ್ವಿ, ಅಲ್ಲಿಂದ ಫೋರ್ ಓ ಕ್ಲಾಕ್ವರೆಗೂ ಫುಲ್ ಆಟ ಆಡಿದ್ರು ಮಕ್ಕಳು. ಫುಲ್ ಸುಸ್ತಾಗಿಬಿಟ್ಟಿದ್ರು, ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ಸ್ವಲ್ಪ ಲೇಟಾಗಿ ಎದ್ದೇಳಿದ್ರು. ಇನ್ನು ಹಾಗಾಗಿ ಜಿಶು ಸ್ವಲ್ಪ ಸ್ಕ್ರ್ಯಾಂಬಲ್ ಎಗ್ ಬೇಕು ಅಂತ ಹೇಳ್ತಾರೆ. ಸರಿ, ಎಲ್ಲರಿಗೂ ಸ್ಕ್ರ್ಯಾಂಬಲ್ ಎಗ್ ಕೊಟ್ಬಿಡೋಣ, ಸ್ವಲ್ಪ ಹಾಲು ಕೊಟ್ಟರೆ ಆಗುತ್ತೆ, ಬ್ರೇಕ್ಫಾಸ್ಟ್ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೆಲ್ಲರಿಗೂ ಇಲ್ಲಿ ಸ್ಕ್ರ್ಯಾಂಬಲ್ ಎಗ್ ಮಾಡ್ತಾಯಿದ್ದೀನಿ. ಬಟ್ ಕೃತಿಕಾ ಮಾತ್ರ ತಿನ್ನಲ್ಲ ಅವಳು ಸ್ಕ್ರ್ಯಾಂಬಲ್ ಎಗ್, ಅದೇನೋ ಅದು ಇಟ್ಟರೆ ಒಂಥರ ವಾಮಿಟ್ ಮಾಡ್ಕೊಳೋ ಥರ ಮಾಡ್ತಾಳೆ. ಸೊ ಅವಳಿಗೆ ಮಾತ್ರ ಎಗ್ಗು ಟೂ ಎಗ್ಸ್ ಬಾಯ್ಲ್ ಮಾಡಿಕೊಟ್ಟೆ, ಇನ್ನೆಲ್ಲರಿಗೂ ಸ್ಕ್ರ್ಯಾಂಬಲ್ ಎಗ್ ಮಾಡಿಕೊಟ್ಟೆ.
ಇನ್ನು ಎಲ್ಲರೂ ಬ್ರೇಕ್ಫಾಸ್ಟ್ ಆದಮೇಲೆ ಇನ್ನು ಏನು ಅಡುಗೆ ಮಾಡೋ ಕೆಲಸ ಇರಲಿಲ್ಲ, ಅದಕ್ಕಾಗಿ ಜಿಶು ಆಟ ಆಡ್ತಾಯಿದ್ದ, ಅಂದರೆ ಲೆಗೋಸು ಮಾಡ್ತಾಯಿದ್ದ. ಸೊ ಅದಕ್ಕೆ ನಾನು ಅಲ್ಲೇ ಕೂತ್ಕೊಂಡು ಇನ್ನು ಕೃತಿಕಾನು ಆಟ ಆಡಿಸ್ತಾ ಇದ್ದೀನಿ ಅಲ್ಲಿ ಕೂತ್ಕೊಂಡು. ಲೆ ಮಕ್ಕಳಿಗೆ ಏನಂದರೆ ಈ ಏಜ್ ಮಕ್ಕಳಿಗೆ ಸ್ವಲ್ಪ ಲೆಗೋಸ್ ಅಭ್ಯಾಸ ಆದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಯಾಕಂದರೆ ಅವ್ರಿಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಈ ಏಜ್ ಮಕ್ಳು ಯಾವ ರೀತಿ ಅಂದರೆ ಸ್ವಲ್ಪ ಟಾಯ್ಸಲ್ಲಿ ಆಟ ಆಡೋದು ಕಮ್ಮಿ, ಅದಕ್ಕೋಸ್ಕರ ಈ ಥರ ಲೆಗೋಸ್ ಆದರೆ ಅವ್ರಿಗೂ ಯಾವ ರೀತಿ ಮಾಡೋದು ಏನು ಅಂತೆಲ್ಲ ಹೇಳ್ಬಿಟ್ಟು ಜೋಡಿಸೋದಕ್ಕೆ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ಒನ್ ಅವರ್ ಆದರೂ ಕ ಟೈಮ್ ಪಾಸ್ ಆಗುತ್ತೆ ಅವ್ರಿಗೆ. ಅದಕ್ಕೆ ಇಲ್ಲಿ ಒಂದು ಮೂರಿತ್ತು ಲೆಗೋಸ್ದು, ಅದನ್ನೇ ಕುತ್ಕೊಂಡು ಮಾಡ್ತಾ ಇದ್ದಾನೆ. ಪಾಪ ಅವ್ನು ಮಾಡ್ತಾಯಿದ್ರೆ ಅವಳ ತಂಗಿ ಬಂದು ಬಂದು ಕೇಳ್ತಾ ಇದ್ದಾಳೆ. ಅದೊಂದು ಸ್ವಲ್ಪ ಜಗಳನೇ ಆಗ್ತಾಯಿತ್ತು ಮನೆಯಲ್ಲಿ. ಇನ್ನು ಸರಿ ಅಂತೇಳಿ ನಾನು ಅಲ್ಲೇ ಸ್ವಲ್ಪ ಕಾಫಿ ಮಾಡ್ಕೊಂಡ್ಬಂದು ಅಲ್ಲೇ ಕೂತ್ಕೊಂಡೆ. ಕೃತಿಕಾ ನನಗೂ ಬೇಕು ಅಂತ ಕೇಳ್ತಾ ಇದ್ದಾಳೆ, ಬಟ್ ಅವಳಿಗೆ ಯಾವತ್ತೂ ಕುಡಿಸಿಲ್ಲ ಕಾಫಿ. ಅದು ಒಂದ್ಸಲ ಟೇಸ್ಟ್ ಮಾಡ್ತಾಳೆ ನಾನು ತೋರಿಸ್ದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಆದರೆ ಮತ್ತೆ ನೆಕ್ಸ್ಟ್ ಟೈಮ್ ಕೊಟ್ಟಾಗ ಕುಡ್ದಿಲ್ಲ, ಬೇಡ ಅಂತ ಹೇಳಿದ್ಲು. ಇನ್ನು ಆಫ್ಟರ್ನೂನಿಗೆ ಬಂದು ನಾನು ಫಂಕ್ಷನಿಂದನೇ ಬರ್ತ್ಡೇ ಪಾರ್ಟಿಯಿಂದನೇ ಅಲ್ಲಿ ಪನ್ನೀರ್ ಬಟರ್ ಮಸಾಲಾನು ಹಾಗೆ ದಾಲ್ ಮಖಾನ ತಂದಿದ್ದೆ. ಸೊ ಅವೆರಡು ಕರೀಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಜಿಶುಗೆ ಐಡಲ್ಲು ಪರೋಟ ಬೇಕು ಅಂತ ಕೇಳಿದೆ. ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾ ಇರೋದು, ಇದು ಯಾವ ರೀತಿ ಇರುತ್ತೆ, ಬೇರೆ ಪರೋಟಾಸ್ ಟ್ರೈ ಮಾಡಿದ್ದೀನಿ, ಇದು ಯಾವ ರೀತಿ ಇರುತ್ತೆ ಅಂತೇಳಿ ಫ್ರೋಝನ್ ಪರೋಟ ಅದು ತಗೊಂಡು ಬಂದೆ, ಯಾವ ರೀತಿ ಇರುತ್ತೆ. ಬಟ್ ಇದು ತುಂಬ ಸ್ವಲ್ಪ ಗಟ್ಟಿನೇ ಅನ್ನಿಸ್ತು, ಏನು ಅಷ್ಟು ತಿನ್ನೋಕ್ಕಾಗಿಲ್ಲ, ಮಕ್ಕಳಿಗೆ ತಿನ್ನೋದಕ್ಕೆ ತುಂಬ ಕಷ್ಟ. ಅದಕ್ಕೆ ನಾನೇನು ಅಡುಗೆನು ಮಾಡಿರಲಿಲ್ಲ, ಅದೇ ತಿಂತೀವಿ ಅಂತ ಹೇಳಿದ್ರು, ಅದೇ ಕೊಟ್ಬಿಟ್ಟೆ. ಕೃತಿಕಾಗೆ ಮಾತ್ರ ಸ್ವಲ್ಪ ಪನ್ನೀರಲ್ಲಿ ರೈಸ್ ಮಾಡಿ ಪನ್ನೀರಲ್ಲೇ ತಿನ್ನಿಸ್ಬಿಟ್ಟೆ. ಇನ್ನು ನಾನೇನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಇದು ಬಂದು ಈವ್ನಿಂಗು ಈವ್ನಿಂಗ್ ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ಆಗಿದೆ ಅಂದರೆ ದಿನ ಬಿಟ್ಟು ದಿನ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ ಬಟ್ಟೆ, ಅಷ್ಟು ಬಟ್ಟೆ ಆಗ್ತಾ. ಈ ಕೃತಿಕಾ ಇದ್ದಾಳೆಲ್ಲ ಬಾತ್ರೂಮ್ಗೆ ಹೋದಾಗೆಲ್ಲ ಒಂದು ತೇವ ಮಾಡ್ಕೊಂಡ್ಬಿಡ್ತಾರೆ ಬರ್ತಾಳೆ, ಬಟ್ಟೆನ ಚೇಂಜ್ ಮಾಡು. ಒಂದು ದಿನಕ್ಕೆ ಏನಿಂದಲ್ಲ ಅಂದರೂ ಐದಾರು ಬಟ್ಟೆ ಚೇಂಜ್ ಮಾಡ್ತಾನೆ ಇರ್ತಾಳೆ. ಇವಾಗ ಅದು ಬಾತ್ರೂಮ್ದು ಅಂದರೆ ಪಾಟಿ ಟ್ರೈನಿಂಗ್ ಎಲ್ಲ ಆಗಿದೆ ಅಲ್ವ, ಸೊ ಹೋದಾಗೆಲ್ಲನೂ ಒಂದೊಂದು ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು. ನೀರಲ್ಲಿ ಆಟ ಆಡ್ತಾಳೆ, ಹೋಗಿದ ತಕ್ಷಣ ಹ್ಯಾಂಡ್ ವಾಶ್ ಅಂತ ಹೇಳ್ತಾಳೆ, ಹ್ಯಾಂಡ್ ವಾಶ್ ಮಾಡ್ಕೊಳಕ್ಕೆ ಕೇಳಿದ್ರೆ ನೀರಲ್ಲಿ ಆಟ ಆಡ್ಕೊಂಡಿರ್ತಾಳೆ, ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡ್ಬರ್ತಾಳೆ. ಅದಕ್ಕೆ ಎಷ್ಟು ಬಟ್ಟೆ ಆಗ್ತಾ ಇದ್ದಾವೆ ಅಂದರೆ ಡೇ ಬೈ ಡೇ ವಾಷಿಂಗ್ ಮಿಷಿನ್ಗೆ ಹಾಕ್ತಾನೆ ಇರ್ತೀನಿ. ಅದಕ್ಕೆ ಮಡ್ಚೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಎಷ್ಟು ಬಟ್ಟೆ ಇರುತ್ತೆ, ಚಿಕ್ಕ ಚಿಕ್ಕ ಬಟ್ಟೆಗಳು ಟೈಮ್ ತಗೊಳ್ಳುತ್ತೆ ಅಲ್ವಾ ಮಡ್ಚೋದಕ್ಕೆ. ಇಲ್ಲಿ ಈವ್ನಿಂಗು ಚೀಸ್ ಬೇಕು ಅಂತ ಕೇಳಿದ್ದಕ್ಕೆ ಇಬ್ಬರಿಗೂ ಸ್ವಲ್ಪ ಚೀಸ್ ಕೊಟ್ಟು ಆಟ ಆಡಿಕೊಂಡು ತಿನ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ಮಡ್ಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ಫುಲ್ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟೆ. ಇನ್ನು ಬೆಳಿಗ್ಗೆಯಿಂದ ಅಡುಗೆ ಎಲ್ಲ ಅಷ್ಟಷ್ಟು ಮಾತ್ರನೇ ಮಾಡ್ಕೊಂಡಿದ್ದೆ ಅಲ್ವ, ಏನೂ ಅಷ್ಟು ಅಡುಗೆ ಎಲ್ಲ ಮಾಡೋಕ್ಕೋಗಿಲ್ಲ. ಇನ್ನು ನೈಟ್ಗಾದರೂ ಸ್ವಲ್ಪ ಏನಾದರೂ ಕರೀಸ್ ಮಾಡಿಬಿಟ್ಟು ರೈಸ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಂಡೆಕಾಯಿ ಇದ್ದರೆ ಮನೆಯಲ್ಲಿ ಬೆಂಡೆಕಾಯಿ ಕರಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಕರಿ ಮಾಡ್ತಾಯಿದ್ದೀನಿ. ಬಟ್ ನಾನು ಇದೇನು ರೆಸಿಪಿ ತೋರಿಸ್ತಾ ಇಲ್ಲ, ಯಾಕಂದರೆ ನನಗೆ ಇಷ್ಟ ಆಗಿಲ್ಲ. ಇದು ಸುಮ್ಮನೆ ಡಿಫ್ರೆಂಟಾಗಿರುತ್ತೆ ಅಂತ ಟ್ರೈ ಮಾಡಿದೆ, ಡಿಫ್ರೆಂಟಾಗಿ ಟ್ರೈ ಮಾಡಿದೆ ಯಾವಾಗಲೂ ಮಾಡೋ ಥರ ಬಿಟ್ಟು. ಬಟ್ ಯಾಕೋ ಸ್ವೀಟ್ ಸ್ವೀಟ್ ಅನ್ನಿಸ್ತು ನನಗೇನು ಅಷ್ಟು ಇಷ್ಟನೇ ಆಗಿಲ್ಲ. ಎಷ್ಟು ಖಾರ ಹಾಕಿದ್ರು ನಮ್ಮ ಮನೇಲಿ ನಾರ್ಮಲಾಗಿ ಖಾರ ಕಮ್ಮಿ ತಿನ್ನೋದು, ಆದರೂ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಯಾಕೋ ಸ್ವೀಟ್ ಅನಿಸಿದ್ದಕ್ಕೆ ಮತ್ತೆ ಸ್ವಲ್ಪ ಜಾಸ್ತಿ ಹಾಕಿದೆ. ಆದರೂ ಸ್ವೀಟ್ ಸ್ವೀಟ್ ಅನ್ನೇ ಅನ್ನಿಸ್ತು, ಟೇಸ್ಟ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಅದಕ್ಕೆ ನಾನೇನಿಲ್ಲಿ ರೆಸಿಪಿ ಏನು ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ, ತೋರಿಸ್ತಾನೆ ಇಲ್ಲ ಸರಿಯಾಗಿ, ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಬಿಟ್ಟಿದ್ದೀನಿ. ಬೇರೆ ಕರೀಸಿಗೆ ಸ್ವಲ್ಪ ಕರ್ಡ್ ಹಾಕಿ ಮಾಡ್ತೀನಲ್ಲ ಪೊಟ್ಯಾಟೊ ಕರೀಸ್ಗೆ, ಆ ರೀತಿ ಆ ರೀತಿ ಮಾಡೋಣ ಅಂದ್ಕೊಂಡು ಟ್ರೈ ಮಾಡಿದೆ ಕರ್ಡ್ ಹಾಕ್ಬಿಟ್ಟು. ಬಟ್ ಇದಕ್ಕೇನು ಅಷ್ಟು ಟೇಸ್ಟ್ ಅನಿಸಿಲ್ಲ ನನಗೆ, ಅದಕ್ಕೆ ನಾನೇನು ತೋರಿಸ್ತಾ ಇಲ್ಲ. ಆ ಟೈಮಿಗೆ ಮಾತ್ರ ತಿಂದೆ ಅಷ್ಟೇ, ಮತ್ತೆ ಎಲ್ಲ ಬಿಸಾಕಿಬಿಟ್ಟೆ. ಸೊ ಅದೇ ಅನ್ನಿಸ್ತು ಎಲ್ಲ ಚೆಲ್ದಾಗ, ಅಯ್ಯೋ ಬೆಂಡೆಕಾಯಿ ಎಲ್ಲ ತುಂಬ ವೇಸ್ಟ್ ಆಗೋಯ್ತಲ್ಲ ಅಂತೇಳ್ಬಿಟ್ಟು. ಯಾರೂ ತಿಂದಿಲ್ಲ, ಹಸ್ಬೆಂಡು ಸರಿಯಾಗಿ ತಿಂದಿಲ್ಲ, ಮಕ್ಳಿಗೆ ಮಾತ್ರ ತಿನ್ನಿಸ್ದೆ. ಇನ್ನು ನಾನು ಸರಿಯಾಗಿ ತಿನ್ನೋಕ್ಕೆ ಇಷ್ಟ ಆಗಿಲ್ಲ ನನಗೆ, ಅದಕ್ಕೆ ಫುಲ್ ಎಲ್ಲ ಚೆಲ್ಬಿಟ್ಟು. ಸೊ ಏನಾದರೂ ಈ ಥರ ವೇಸ್ಟ್ ಆದಾಗ ತುಂಬ ಬಾಧೆ ಆಗುತ್ತೆ, ಎಷ್ಟು ಬೆಂಡೆಕಾಯಿ ವೇಸ್ಟ್ ಆಯಿತು ಅನಿಸ್ತು ನನಗೆ. ಅದಕ್ಕೆ ಬೇರೆ ಬೇರೆ ವೆರೈಟೀಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡಬಾರ್ದು, ಅಂದರೆ ವೆರೈಟಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡೋಕ್ಕೋದ್ರೆ ಈ ರೀತಿಯೇ ಆಗುತ್ತೆ. ನಮ್ಗೆ ಬರೋ ರೆಸಿಪಿ ಮಾಡಿದ್ರೆ ಸಾಕು, ಈ ರೀತಿ ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಅದು ಕೆಟ್ಟೋಗುತ್ತೆ. ಮನೆಯಲ್ಲಿ ಅವ್ರು ತಿನ್ನಲ್ಲ. ನಾರ್ಮಲಾಗಿ ನಮ್ಮ ಹಸ್ಬೆಂಡು ತುಂಬ ಅಂದರೆ ತುಂಬ ಕಮ್ಮಿ ಅವ್ರು ಊಟ ಮಾಡೋದು, ಸ್ವಲ್ಪ ತಿಂತಾರೆ ಅಷ್ಟೇ. ಇನ್ನು ಸಾಂಬಾರು ಅದೆಲ್ಲ ಇನ್ನೂ ಕಮ್ಮಿ ತಿಂತಾರೆ ಅವರು, ಜಾಸ್ತಿ ಯೂಸೇ ಮಾಡಲ್ಲ ಕರೀಸ್ ಅವರು, ಲೈಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾರೆ ಅಷ್ಟೇ. ನಮ್ಮ ಮನೇಲಿ ನಾನೇ ಕರೀಸ್ ಜಾಸ್ತಿ ತಿನ್ನೋದು, ಅಂಥದ್ರಲ್ಲಿ ಇನ್ನು ಈ ರೀತಿ ಇದ್ದರೆ ಇನ್ನು ತಿನ್ನೋದೇ ಇಲ್ಲ ನಮ್ಮ ಹಸ್ಬೆಂಡ್, ಇನ್ನೂ ಕಮ್ಮಿ ಆಗೋಗುತ್ತೆ ಊಟ ಮಾಡೋದು. ಸೊ ಇನ್ನು ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇರೋದ್ರಲ್ಲೇ ಇನ್ನು ಮತ್ತೆ ಇನ್ನೊಂದು ಕರಿ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ತಿಂದ್ಬಿಟ್ವಿ. ಲಾಸ್ಟಲ್ಲಿ ಸ್ವಲ್ಪ ಮೊಸರನ್ನ ತಿಂದ್ವಿ, ಹೊಟ್ಟೆ ತುಂಬ ಮೊಸರನ್ನ ಇರುತ್ತೆ ಹೇಳು ಅಂತೇಳ್ಬಿಟ್ಟು ಸ್ವಲ್ಪ ಮೊಸರನ್ನ ತಿಂದ್ವಿ. ಇನ್ನು ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವ್ರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು ಅಂತ ಬಯಸ್ತಾ ಇದ್ದೀನಿ. Thank you, bye.